ರಾಜ್ ಶೆಟ್ಟಿ ಅಂತ ಕರೆ ಮಾಡಿದ್ದಾರೆ.
ಒಂದು ಊರು ಹಾಂ ಹ್ಞೂ
ರೈಟ್, ಬರ್ತೀನಿ, ಮಾತಾಡ್ತೀನಿ. ರಾಜ್ ಶೆಟ್ಟಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಾಜ್ ಶೆಟ್ಟಿ ಅವರೇ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ನಾವು ಗುಂಡ್ಲುಪೇಟೆ ತಾಲೂಕು ನೇನೆಕಟ್ಟೆಯಿಂದ.
ಓಕೆ, ದರ್ಶನ್ ಅವ್ರ ಪ್ರಕರಣದ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ಮೇಡಮ್, ಮಾಡಿಲ್ಲ ಅಂತ ಮೇಡಮ್.
ಮಾಡಿಲ್ಲ ಅಂತ ಅನ್ನಿಸ್ತಾ ಇದೆಯಾ?
ಹಾಂ,
ಯಾವ ಕಾರಣಕ್ಕೆ ಹಿಂಗೆ ಅನ್ನಿಸ್ತಾ ಇದೆ?
ಒಳ್ಳೆ ವ್ಯಕ್ತಿ ಮೇಡಮ್ ಅವರು.
ಹ್ಮ್ ಯಾವ ಒಳ್ಳೆತನವನ್ನ ನೀವು ಇಷ್ಟು ವರ್ಷ ಗಮನಿಸಿದ್ದೀರಿ?
ಹಾಂ, ಅವ್ರದ್ದು ಫಿಲಮ್ ತೆಗಿತಾನೆ, ಚೌಕ ಫಿಲಮ್ ತಗೊಂಡಿದ್ದು ನೋಡಿದ್ದೀನಿ ಮೇಡಮ್ ಅವ್ರನ್ನ.
ಹ್ಮ್
ಅವ್ರನ್ನೆಲ್ಲ ನೋಡಿದ್ದೀನಿ ಅಲ್ಲಿ.
ಇವಾಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ. ಈ ಪ್ರಕರಣ ಹೊರಗೆ ಬರ್ತಾ ಇದ್ದಂಗೆನೆ ಇನ್ನೂ ಒಂದಷ್ಟು ಪ್ರಕರಣಗಳು ಹೊರಗೆ ಬರ್ತಿದ್ದಾವೆ.
ಹಾಂ
ಅವತ್ತು ಆ ಅಭಿಮಾನಿಗೆ ಅಲ್ಲಿ ಹೊಂಗಡ್ದಿದ್ರು, ಅವರದ್ದೇ ಫಾರ್ಮ್ ಹೌಸಲ್ಲಿ ಕೆಲಸ ಮಾಡ್ತಿದ್ದಂಥ ಕೆಲಸದವರಿಗೆ ನಾಯಿ ಚೂ ಬಿಟ್ಟಿದ್ರು, ಈ ಥರದ್ದೆಲ್ಲ ಹೊರಗಡೆ ಬರ್ತಿದ್ಯಲ್ಲ, ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಮೇಡಮ್. ಹಾಂ ಮೇಡಮ್, ಅವ್ರು ಒಂದಿಗೆ ಒಂದು ಇದಾರಲ್ಲ, ಅವ್ರು ಮಾಡ್ತಾ ಇರೋದು ಮೇಡಮ್. ಇದು
ವಿರೋಧಿಗಳು
ವಿರೋಧಿಗಳೇ ಮಾಡ್ತಾ ಇರೋದು ಇದನ್ನ.
ಯಾರದು ವಿರೋಧಿಗಳು?
ಒಂದಿಗಿರೋರು ಬೆಳೆದು ಬಿಡ್ತಾರ ಅಂದ್ಬಿಟ್ಟು ಮಾಡ್ತಾರೆ ಮೇಡಮ್.
ಹಾಂ, ಅಲ್ಲ, ಈಗ ನೋಡಿ, ದರ್ಶನ್ ಬೆಳೀತಾ ಇದ್ದಾರೆ, ಇಲ್ಲಿ ಸಿನಿಮಾ ರಂಗದ ವಿರೋಧಿಗಳಿದ್ದಾರೆ ಅಂತೀರಾ ಅಥವಾ ಪರ್ಸನಲ್ ಲೈಫಲ್ಲಿ ವಿರೋಧಿಗಳಿದ್ದಾರೆ ಅಂತೀರಾ?
ಹ್ಞೂ
ಯಾರು ವಿರೋಧಿಗಳು?
ಫಿಲಮ್ ಫಿಲಮ್ಲು ಇದಾರೆ ಬಿಡಿ ಮೇಡಮ್.
ಹಾಂ
ಯೋಳ್ಸ್ ಮಾಡಬಹುದಲ್ಲ ಈ ಥರವಾಗಿ ಬೇರೆಯವರು ಬೆಳಿತಾನೆ ಇವನು ಅಂತ
ಹ್ಞೂ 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 ಹ್ಞೂ
ನಮ್ಗೆ ಆ ಆ ಅಭಿಪ್ರಾಯ ಮೇಡಮ್.
ಹ್ಞೂ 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 ಈ ಕ್ಷಣಕ್ಕೂ ಅವ್ರು ತಪ್ಪು ಮಾಡಿಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ.
ತಪ್ಪು ಮಾಡಿಲ್ಲ ಅನ್ನಿಸ್ತದೆ ನಮ್ಗೆ ಮೇಡಮ್.
ರೈಟ್, ನಮ್ಮ ಕಾರ್ಯಕ್ರಮದಲ್ಲಿ ಆರ್ಯವರ್ಧನ್ ಅವರಿದ್ದಾರೆ, ಸಂಖ್ಯಾಶಾಸ್ತ್ರಜ್ಞರು, ಮಾತಾಡಿ ಅವ್ರ ಜೊತೆ.
ಆಯಿತು ಮೇಡಮ್.
ಹ್ಞೂ
ಸರ್ ನಮಸ್ಕಾರ, ಹೇಗಿದ್ದೀರಾ? ಟಿ ವಿ ನೋಡ್ತಾ ಇದ್ದೀರಾ, ಮೊಬೈಲಲ್ಲಿ ನೋಡ್ತಾ ಇದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದಾರೆ ಸರ್.
ನಾನು ತುಂಬ ನಾನು ಚೆನ್ನಾಗಿದ್ದೀನಿ. ಟಿ ವಿ ನೋಡ್ತಿದ್ದೀರಾ, ಮೊಬೈಲಲ್ಲಿ ನೋಡ್ತಾ ಇದ್ದೀರಾ?
Mobile mobile
okay, mobile ಎಲ್ಲ ಕೊಡ್ತೈತಲ್ವಾ?
ಹೌದು ಮೇಡಮ್ ಸರ್.
ನೀವು ಕೂಡ ಯಾರಿಗೂ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ,
ಯಾಕೆ ಯಾಕೆ ಸರ್?
ಒಳ್ಳೇದನ್ನೇ ಮಾಡೀರಿ. ಯಾಕೆ ಇದೆಲ್ಲ ಕಮೆಂಟ್ಸ್ ಮಾಡಿದ್ದಾನೆ ಇದೆಲ್ಲ ಆಗಿರೋದು ಫಸ್ಟು
ಸರ್ ಆ ಥರ ಮಾಡಲ್ಲ, ಆದರೆ ನಾವು ದರ್ಶನ್ ಅಭಿಮಾನಿ ಸರ್.
ಗೊತ್ತಾಯ್ತು, ಅವ್ರಾಗ ಮಾಡಿಲ್ಲ, ಅದು ಬಂದಿರೋದೇನೋ ನೆಗೆಟಿವ್ ಕಮೆಂಟ್ ಮಾಡಿದ್ರು ಅಂತ ಎಲ್ಲ ಹೇಳ್ತಿರೋದಲ್ವ, ಕೋಪ ಬಂತು ಅಂತ
ಕೋಪ ಬಂದ್ಬಿಡ್ತು. ಹ್ಞೂ
ಸಾರು ಇವರು ಬೆಳೆದ್ರೆ ಕಷ್ಟ ಅಲ್ವಾ ಸರ್?
ಹೇಳ್ತಾವ್ರೆ. ನಮ್ಮ ಹಾಂ
ಏನು ಯಾರು ಮಾಡಿ ಮುರಿಬೇಕಲ್ವಾ,
ಹೌದೌದು.
ಈ ಥರ ಮಾಡ್ತಾರೆ.
ರೈಟ್, Thank you ಕರೆ ಮಾಡಿದ್ದಕ್ಕಾಗಿ. ಹೇಮಣ್ಣ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಹೇಮಣ್ಣ ಅವರೇ,
ಹಾಂ, ನಮ್ ನಮಸ್ಕಾರ ಮೇಡಮ್, ನಾವು ಬೇಲು ಬೇಲೂರು ಹಾಸನ ಜಿಲ್ಲೆ.
ಬೇಲೂರು ಹಾಸನ. ಓಕೆ, ಹೇಳಿ, ಏನು ಹೇಳಕ್ ಬಯಸ್ತೀರಿ?
ಹಾಂ ಹಾಂ ಮೇಡಮರೇ, ಇವರು ದರ್ಶನ್ ಮಾಡಿರೋದು ಭಾಳ ತಪ್ಪು ಮೇಡಮರೇ.
ಹ್ಞೂ ಹಾಂ
ಅವರು ಹಂಗೆ ಹಂಗೆ ಹಂಗಂದ್ರೆ ಇದು ರೇಣುಕಾಸ್ವಾಮಿ ಎಲ್ಲ ಮೆಸೇಜ್ ಮಾಡಿರೋದು ಅದು ಭಾಳ ತಪ್ಪು.
ಹ್ಞೂ
ಅವಂದು ತಪ್ಪೇ ಅಂತ ಹೇಳಕ್ಕಿಲ್ಲ.
ಹ್ಞೂ
ಅದಕ್ಕೆ ಕಾನೂನು ಕಟ್ಲೆ ಅಂತ ಪೊಲೀಸ್ ಇದಾವೆ ಮೇಡಮರೇ. ಒಂದು ಒಂದು ಹೋಗಿ ಹೋಗಿ ಪೊಲೀಸಿಗೆ ಒಂದು ಕಂಪ್ಲೇಂಟ್ ಮಾಡ್ಬೋದಾಗಿತ್ತು.
ಅಲ್ವೇ?
ಈ ರೀತಿ ಮೆಸೇಜ್ ಅದನ್ನ ಮಾಡ್ಯಾರೆ.
ಹ್ಮ್.
ಆಮೇಲೆ ಇವರು ಒಂದು ಪವರ್ಫುಲ್ ಪೋಲ್ ವ್ಯಕ್ತಿಗಳು, ಆ ಕಡೆಯಿಂದ ಅವ್ರಿಗೆ ಯಾವ್ದಾರ ಒಂದು ಒಂದು ಕೇಸ್ ಕತ್ತಿರ್ಬೇಕಾಯ್ತು.
ಹ್ಮ್. ಹ್ಮ್.
ಅದನ್ನ ಹೋಗ ಅವ್ರಿಗೆ ಅವನಿಗೆ ತಪ್ಪು ಮಾಡ್ದ ಬಡಿಸಿ ಇವ್ರು ಯಾರು?
ಹ್ಮ್.
ಇದಕ್ಕೆ ಒಂದು ಪೊಲೀಸರದ್ದು ಏನಕ್ಕೆ ಮೇಡಮ್ ಅವರೇ?
ಹೌದು, ಅಲ್ಲ ಈಗ ಪೊಲೀಸ್ ಹ್ಮ್.
ಅಲ್ವಾ, ಆ ರೀತಿ ಈ ಜಗಳನ್ನ ನಾವೇ ಮಾಡಂಗಿದ್ರೆ ಏನಕ್ಕೆ ನಮಗೆ ಇದು ಪೊಲೀಸು?
ಹ್ಮ್.
ಅಲ್ವಾ? ಇವರು ದರ್ಶನ್ ಅವರು ಒಂದು ಫಿಲಮ್ ಅಲ್ಲಿ ಮಾತ್ರ ಹೀರೋ ಆದ್ರೆ ಸಮಾಜದಲ್ಲಿ ಹೀರೋ ಆಗ್ಬೇಕು.
ಕರೆಕ್ಟ್.
ಅಲ್ಲ ಮೇಡಮ್ ಅವರೇ, ಅವ್ರನ್ನ ಬೆಳೆಸಿದ್ದು ನಾವುಗಳು ಫಿಲಮ್ ನೋಡಿ ಬೆಳೆಸಿದ್ದು, ನಾವು ಫಿಲ್ಮ್ ನೋಡಿ ಅವ್ರನ್ನ ಹೀರೋ ಮಾಡಿದ್ದು, ಈ ಮಟ್ಟಕ್ಕೆ ತಂದಿದ್ದು ನಾವುಗಳು ಅಲ್ವಾ?
ಹ್ಮ್. ಹ್ಮ್.
ಅವರು ಸಮಾಜದಲ್ಲೂ ಸ್ವಲ್ಪ ಹೀರೋ ಇರಬೇಕು ಅನ್ಕೊಳ್ಳೆ.
ಹ್ಮ್.
ಪಾಪ ಈಗ ಹೊಡೆದು ಸಾಯ್ಸಿರಲ್ಲ, ಅವ್ರ ಮೇಲೆ ಕುಟುಂಬದ ಗತಿ ಏನು ಮೇಡಮ್ ಅವರೇ?
ಹ್ಮ್. ಹೌದು
ಅಲ್ವಾ? ಮತ್ತೆ ಯಾರು ಪ್ರಾಣನ ವಾಪಸ್ ತರಕ್ಕಾಗುತ್ತಾ?
ಹ್ಮ್.
ಅದೇ ಇದು ತಪ್ಪಲ್ವಾ?
ಹ್ಮ್.
ಯಾರ್ಯಾರೋ ಅವನು ದರ್ಶನ್ ಸರಿ ಇಲ್ಲ, ಅವನು ಒಳ್ಳೆ ಗಿಡ ಅಂತ ಅವನಿಗೆ ಇದನ್ನ ಕೆಲವರು ಮಾಡ್ತಾರ. ಅವ್ರ ಮನೆಗೆ ಆದ್ರೆ ಏನ್ ಮಾಡ್ತಾರೆ? ಅವ್ರ ಅಣ್ಣ ತಮ್ಮಂದಿರು ಆದ್ರೆ ಏನ್ ಮಾಡ್ತಾರೆ ಅಲ್ವಾ?
ಹ್ಮ್.
ಇವ ಅವ್ರಿಗೆ ನಾವು ಒಂದು ಬಡ ಕುಟುಂಬ ಮಾಡಿರೋದಕ್ಕೆ ದರ್ಶನ್ ಕಟ್ಟ ಇದ್ದಾನೆ ಹಂಗಿಗೆ ಅಂತಾರಲ್ಲ, ಅವನು ತಪ್ಪು ಮಾಡ್ದಲೇ ಪೊಲೀಸು ಕರೆಕ್ಟಾಗಿ ತನಿಖೆ ಮಾಡಿ ಇಟ್ಕೊಂತ ಆಗತ್ತಲ್ವಾ?
ಹೌದು. Right right.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.